ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತದ ರಕ್ಷಣೆಗೆ ಮತ್ತೊಂದು ಬಲ. ಡಿಆರ್ಡಿಒ ಯಶಸ್ವಿಯಾಗಿ ಪರೀಕ್ಷಿಸಿದ U L P G M V three ಕ್ಷಿಪಣಿಗಳು. ಭಾರತ ರಕ್ಷಣಾ ಸಾಮರ್ಥ್ಯಕ್ಕೆ ಮತ್ತೊಂದು ಮಹತ್ವದ ಬಲವರ್ಧನೆ. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಯಶಸ್ವಿಯಾಗಿ ಕ್ಷಿಪಣಿ ಉಡಾವಣೆಯನ್ನು ಮಾಡಿದೆ. ಡ್ರೋನ್ನಿಂದ ಹಾರಬಹುದಾದ ನಿಖರ ದಾಳಿ ಕ್ಷಿಪಣಿಯ ಹೊಸ ಆವೃತ್ತಿ U L P G M V three. ಈ ಪರೀಕ್ಷೆ ನಡೆದಿದ್ದು ಆಂಧ್ರ ಪ್ರದೇಶದ ಕರ್ನೂಲ್ನಲ್ಲಿರುವ ನ್ಯಾಷನಲ್ ಓಪನ್ ಏರಿಯಾ ರೇಂಜ್ನಲ್ಲಿ. ಈ ಸಾಫಲ್ಯದ ಬಳಿಕ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ರವರು, ಈ ಯಶಸ್ಸು ಭಾರತೀಯ ಉದ್ಯಮವು ಮಹತ್ವದ ರಕ್ಷಣಾ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಲು ಸಜ್ಜಾಗಿದೆ ಎಂಬುದನ್ನು ಸಾಬೀತುಪಡಿಸಿದೆ. ಡಿಆರ್ಡಿಒ, ಡಿಸಿಸಿಪಿ, ಎಂಎಸ್ಎಂಇಗಳು ಹಾಗೂ ಸ್ಟಾರ್ಟ್ಅಪ್ಗಳಿಗೆ ಅಭಿನಂದನೆಗಳನ್ನು ತಿಳಿಸಿ ಹರ್ಷ ವ್ಯಕ್ತಪಡಿಸಿದರು. ಇದನ್ನು U L P G M V three ಅಥವಾ U L M E R ಎಂದು ಕರೆಯಲಾಗುತ್ತದೆ. ಇದೇ ಕ್ಷಿಪಣಿಯನ್ನು ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಬೆಂಗಳೂರಿನಲ್ಲಿ ನಡೆದ ಏರೋ ಇಂಡಿಯಾ ಶೋನಲ್ಲಿ ಪ್ರದರ್ಶಿಸಲಾಯಿತು. U L P G M V three ಪ್ರಮುಖ ಲಕ್ಷಣಗಳು: ಹನ್ನೆರಡು ಪಾಯಿಂಟ್ ಐದು ಕಿಲೋಗ್ರಾಂ ತೂಕದ ಫೈರ್ ಅಂಡ್ ಫರ್ಗೆಟ್ ತಂತ್ರಜ್ಞಾನ ಹೊಂದಿರುವ ಕ್ಷಿಪಣಿ ಇದಾಗಿದೆ. ಡ್ಯುಯಲ್ ಥ್ರಸ್ಟ್ ಪ್ರೊಪಲ್ಷನ್ನಿಂದ ಚಾಲಿತವಾಗುತ್ತದೆ. ರೇಂಜ್ ಹಗಲಿನಲ್ಲಿ ನಾಲ್ಕು ಕಿಲೋಮೀಟರ್, ರಾತ್ರಿಯಲ್ಲಿ ಎರಡು ಪಾಯಿಂಟ್ ಐದು ಕಿಲೋಮೀಟರ್. ಇಮೇಜಿಂಗ್ ಇನ್ಫ್ರಾರೆಡ್ ಸೆನ್ಸಾರ್ ಬಳಸಿದ ಪ್ಯಾಸಿವ್ ಹೋಮಿಂಗ್ ಸಿಸ್ಟಮ್ ದಿನ ಹಾಗೂ ರಾತ್ರಿ ಎರಡಕ್ಕೂ ಸರಿಹೊಂದುತ್ತದೆ. ಎರಡೂ ದಿಕ್ಕಿನ ಡೇಟಾ ಲಿಂಕ್ ಸಂಪರ್ಕ ವ್ಯವಸ್ಥೆ, ವಿವಿಧ ಬಗೆಯ ಲಕ್ಷ್ಯಗಳ ವಿರುದ್ಧ ಕಾರ್ಯನಿರ್ವಹಿಸಲು ಮಲ್ಟಿ ವಾರ್ ಹೆಡ್ ಆಯ್ಕೆಗಳು. ಈ ಯೋಜನೆಯಲ್ಲಿ ನಿರ್ಮಾಣದ ಪ್ರಮುಖ ಪಾಲುದಾರರು ಅದಾನಿ ಎಂಟರ್ಪ್ರೈಸಸ್ ಹಾಗೂ ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ ಮತ್ತು ಡಿಆರ್ಡಿಒ. ಯುಎಲ್ಪಿಜಿಎಂ ಯೋಜನೆಯ ಮೂರು ಆವೃತ್ತಿಗಳು ಈಗಾಗಲೇ ಗೊತ್ತಾಗಿವೆ. ವಿ ಒನ್ ಪ್ರಾಥಮಿಕ ಮಾದರಿ, ವಿ ಟು ಉತ್ಪಾದನಾ ಮಾದರಿ, ವಿ ತ್ರೀ ವಿಸ್ತೃತ ವ್ಯಾಪ್ತಿ ಹೊಂದಿರುವ ಹೊಸ ಆವೃತ್ತಿ. ಈ ವಿಭಿನ್ನ ಆವೃತ್ತಿಗಳ ನಡುವಿನ ತಾರತಮ್ಯವೇನು? ನಿಖರತೆ, ವ್ಯಾಪ್ತಿ ಮತ್ತು ಮಾರ್ಗದರ್ಶನದ ತಂತ್ರಜ್ಞಾನಗಳಲ್ಲಿ ಸುಧಾರಣೆಗಳೇ ಇದರ ಪ್ರಮುಖ ಭೇದಗಳು. ಭಾರತ ಇದೀಗ ಡ್ರೋನ್ಗಳಿಂದ ಉಡಾಯಿಸಬಹುದಾದ ನಿಖರ ಕ್ಷಿಪಣಿಗಳನ್ನು ತಯಾರಿಸಿ, ಪರೀಕ್ಷಿಸಿ ಕಾರ್ಯರೂಪಕ್ಕೆ ತರುವ ಮಟ್ಟಕ್ಕೆ ತಲುಪಿದೆ. ಇದು ಆತ್ಮನಿರ್ಭರ ರಕ್ಷಣಾ ತಂತ್ರಜ್ಞಾನ ದಿಸೆಯಲ್ಲಿ ದೊಡ್ಡ ಹೆಜ್ಜೆಯೇ ಸರಿ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.